ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಕಪ್ ಅವಲಕ್ಕಿನ ಬಳಸ್ಕೊಂಡು ಅಕ್ಕಿ ಆಗಲಿ ಅಥವಾ ಉದ್ದಿನ ಬೇಳೆ ಆಗಲಿ ನೆನೆಸಿಡೋದಾಗಲಿ ರುಬ್ಬೋದಾಗಲಿ ಯಾವುದೇ ರೀತಿಯ ಫಾರ್ಮೆಂಟೇಷನ್ ಇಲ್ಲದೆ ಕೇವಲ ಒಂದು ಹತ್ತು ನಿಮಿಷದಲ್ಲಿ ಇನ್ಸ್ಟೆಂಟಾಗಿ ಬಾಯಲ್ಲಿಟ್ಟರೆ ಕರಗುವಂಥ ಒಂದು ಮೃದುವಾಗಿರ್ತಕ್ಕಂಥ ಪಡ್ಡನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ಇನ್ಸ್ಟೆಂಟ್ ಆಗ್ತಕ್ಕಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬಿಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಕಪ್ಪಿಂದ ಒಂದು ಅಳತೆ ಕಪ್ನ ತೊಗೊಂಡಿದ್ದೀನಿ. ಆ ಒಂದು ಕಪ್ಪಿಂದ ಒಂದು ಕಪ್ ಆಗುವಷ್ಟು ಮೀಡಿಯಮ್ ಸೈಜ್ ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಗಟ್ಟಿ ಅವಲಕ್ಕಿ ತೊಗೊಳ್ಳೋದಾಯಿತು ಅಂತಂದರೆ ಅರ್ಧ ಕಪ್ ಮಾತ್ರ ತೊಗೊಳ್ಳಿ, ಯಾಕಂದರೆ ಕ್ವಾಂಟಿಟಿ ಗಟ್ಟಿ ಅವಲಕ್ಕಿಯಲ್ಲಿ ಜಾಸ್ತಿ ಬರುತ್ತೆ, ಮೀಡಿಯಮಲ್ಲಿ ಸ್ವಲ್ಪ ಬರುತ್ತೆ ಅನ್ನೋದಕ್ಕೋಸ್ಕರ ಕಂಪ್ಲೀಟಾಗಿ ಒಂದು ಕಪ್ ಅವಲಕ್ಕಿನ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ತೊಳೆದಿಟ್ಕೊಂಡಿದ್ದೀನಿ. ಒಂದು ಎರಡು ಸರಿ ತೊಳೆದ್ರೆ ಸಾಕು. ಇವಾಗ ನೋಡಿ, ನಾನು ತೊಳೆದಿಟ್ಟಿರ್ತಕ್ಕಂಥ ಅವಲಕ್ಕಿಗೆ ಯಾವ ಕಪ್ನ ಬಳಸ್ಕೊಂಡಿದ್ದೆ ಮೆಜರ್ಮೆಂಟಿಗೆ, ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ಬಳಸ್ಕೊಂಡಿದ್ದೀನಿ, ಅಥವಾ ಸಣ್ಣ ರವೆ ಅಂತ ಹೇಳ್ತಾರಲ್ಲ ಅದನ್ನು ಬಳಸ್ಕೊಂಡಿದ್ದೀನಿ. ಇವಾಗ ಒಂದು ಕಪ್ ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಹಾಗೆ ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಇದು ಹುಳಿ ಮೊಸರಲ್ಲ, ನಾರ್ಮಲ್ ಆಗಿರ್ತಕ್ಕಂಥ ಮೊಸರು. ಹುಳಿ ಮೊಸರಾಗಿತ್ತು ಅಂದರೆ ಒಂದು ಅರ್ಧ ಕಪ್ ಸಾಕಾಗುತ್ತೆ. ಗಟ್ಟಿಯಾಗಿ ನಾರ್ಮಲ್ ಮೊಸರಿತ್ತು ಅಂದರೆ ಒಂದು ಕಪ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಮೂರು ಪದಾರ್ಥನೂ ನೆನೆಸೋಕೆ ಬಿಡಬೇಕು. ಜಸ್ಟ್ ಒಂದು ಟೆನ್ ಮಿನಿಟ್ಸ್ ನೆನೆಸ್ಕೊಂಡ್ರೆ ಸಾಕು. ಅಂದರೆ ಅವಲಕ್ಕಿ ನೆನ್ಕೊಳ್ಳೋಷ್ಟು ಟೈಮ್ ಇದ್ದರೆ ಸಾಕು. ಗಟ್ಟಿ ಅವಲಕ್ಕಿ ತೊಗೊಂಡಿದ್ರೆ ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ನೆನೆಸೋಕಿಡಿ, ಅಂದರೆ ಬೇಗ ನೆನ್ಕೊಳ್ಳುತ್ತೆ. ಇವಾಗ ಇದನ್ನ ಒಂದು ಹತ್ತು ನಿಮಿಷ ನಾವು ರೆಸ್ಟ್ ಮಾಡೋಕ್ಕೆ ಬಿಡೋಣ. ಕರೆಕ್ಟಾಗಿ ನೆನ್ಕೊಳ್ಬೇಕು, ಹಾಗಾಗಿ ಹತ್ತು ನಿಮಿಷ ಬಿಟ್ಕೊಳ್ಳೋಣ. ಇವಾಗ ನೋಡಿ, ಹತ್ತು ನಿಮಿಷ ಆಗಿತ್ತು, ಕರೆಕ್ಟಾಗಿ ನೆನ್ಕೊಂಡಿದೆ. ಮೀಡಿಯಮ್ ಸೈಜ್ ಅವಲಕ್ಕಿ ತೊಗೊಂಡಿರೋದ್ರಿಂದ ಬೇಗ ನೆನ್ಕೊಳ್ಳುತ್ತೆ. ಗಟ್ಟಿ ಅವಲಕ್ಕಿ ತೊಗೊಂಡಿದ್ದಾಯಿತು ಅಂತಂದರೆ ಒಂದು ಇನ್ನೂ ಹತ್ತು ನಿಮಿಷ ಜಾಸ್ತಿ ಕೊಡಿ. ಹಾಗೆ ಒಂದು ಸ್ವಲ್ಪ ನೀರನ್ನ ಹಾಕಿ ನೆನೆಸಿಟ್ಕೊಳ್ಳಿ. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು ಅವಲಕ್ಕಿ ನೆನೆದಾಗ. ನಮಗೆ ಕಂಪ್ಲೀಟಾಗಿ ಒಂದು ಸೌಟಿಂದ ನಾವು ಮಗಚಿದಾಗ ಸಣ್ಣ ಆಗೋ ರೀತಿಯಲ್ಲಿ ಅಥವಾ ಮುದ್ದೆ ರೀತಿಯಲ್ಲಿ ಬರಬೇಕು. ಇವಾಗ ನೋಡಿ, ನಾನು ರುಬ್ಕೊಳ್ತಿದ್ದೀನಿ. ಈ ರೀತಿ ಎಲ್ಲನೂ ಹಾಕ್ಕೊಂಡು ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಒಂದು ಸ್ವಲ್ಪನೂ ಅವಲಕ್ಕಿ ತರಿ ಇರಬಾರ್ದು, ಆ ರೀತಿ ರುಬ್ಕೊಂಡು ಬರೋಣ. ಇವಾಗ ನೈಸಾಗಿ ರುಬ್ಬಿದ್ದಾಗಿದೆ. ನೋಡ್ತಿರ್ಬೋದು ನೀವು, ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ರುಬ್ಕೊಳ್ಳಿ. ಸ್ವಲ್ಪ ನೀರು ಬೇಕು ಅನಿಸಿತು ಅಂತಂದರೆ ರುಬ್ಬುವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕಿ ನೀವು ರುಬ್ಕೊಂಡು ಈ ರೀತಿ ನೈಸಾಗಿ ರುಬ್ಬಿಟ್ಕೊಳ್ಳಿ. ಸ್ವಲ್ಪನೂ ಅವಲಕ್ಕಿ ತರಿಯಾಗಿರಬಾರ್ದು. ಇದನ್ನು ಒಂದು ಬೇರೆ ಪಾತ್ರೆಗೆ ತಗೊಳ್ತಿದ್ದೀನಿ. ಪಡ್ಡಿನ ಕ್ವಾಂಟಿಟಿ ಜಾಸ್ತಿ ಬೇಕು ಅಂತಂದರೆ ಹೇಳಿರ್ತಕ್ಕಂಥ ಮೆಜರ್ಮೆಂಟ್ನ ಡಬಲ್ ಮಾಡ್ಕೊಳ್ಬೋದು, ಅಥವಾ ಅಳತೆ ಕಪ್ಪನ್ನ ಒಂದು ದೊಡ್ಡ ಸೈಜಲ್ಲಿ ಅಳತೆ ಕಪ್ಪನ್ನ ತೊಗೊಳ್ಬೋದು. ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಮಿಕ್ಸರ್ ಜಾರ್ನ ತೊಳೆದಿರೋ ನೀರನ್ನ ಸೇರಿಸ್ಕೊಳ್ತಿದ್ದೀನಿ. ಇವಾಗ ಒಂದ್ಸರಿ ಕಲಿಸ್ಕೊಳ್ಳಿ.
ಇಲ್ಲಿ ಪಡ್ಡಿನ ಹಿಟ್ಟು ತೀರಾ ಗಟ್ಟಿಯಾಗೂ ಇರಬಾರ್ದು, ತೀರಾ ದೋಸೆ ಹಿಟ್ಟಿನ ರೀತಿಯಲ್ಲೂ ಇರಬಾರ್ದು, ಒಂದು ಮಟ್ಟಿಗೆ ಇರಬೇಕು. ಹಾಗೆ ಇನ್ಸ್ಟೆಂಟಾಗಿ ಮಾಡ್ಕೊಳ್ತಿ ಮಾಡ್ಕೊಳ್ತಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಮೊದಲೇ ನಾವು ನೀರನ್ನ ನೋಡ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇವಾಗ ಈ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟು ರೆಡಿಯಾಗಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ನೀವೇನಾದರೂ ಹಾಗೆ ಪ್ಲೇನಾಗಿ ಪಡ್ಡು ಮಾಡ್ಕೊಳ್ಳೋದಾಯಿತು ಅಂದರೆ ಈ ಒಂದು ವೆಜಿಟೇಬಲ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಆದರೆ ನಾನು ಇರಲಿ ಅನ್ನೋದಕ್ಕೋಸ್ಕರ ಒಂದೆರಡು ಹಸಿರು ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಈರುಳ್ಳಿ, ಒಂದು ಅರ್ಧ ಕ್ಯಾರೆಟ್ನ ತುರಿದು ಸೇರಿಸ್ಕೊಳ್ತಿದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಅಜ್ವಾನ ಕೂಡ ಹಾಕ್ಕೊಳ್ಬೋದು. ಇವಾಗ ಒಂದ್ಸರಿ ಕಲಿಸ್ಕೊಳ್ಳೋಣ. ನೋಡಿ, ಪಡ್ಡು ಮಾತ್ರ ತುಂಬ ಪರ್ಫೆಕ್ಟಾಗಿ ತುಂಬಾ ಸ್ಮೂತಾಗಿ ಬರುತ್ತೆ. ನಾರ್ಮಲ್ ಪಡ್ಡಿಂಗಿಂತ, ಅಂದರೆ ನಾವು ಹಿಟ್ಟನ್ನ ಹುದುಗಿಸಿ ಮಾಡ್ತಕ್ಕಂಥ ಪಡ್ಡಿಂಗಿಂತ ಸ್ಮೂತಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಇವಾಗ ನೋಡಿ, ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದ್ರಿಂದ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮಾತ್ರ, ಅಥವಾ ಸಣ್ಣ ಸ್ಪೂನಿಲ್ಲ ಒಂದು ಸ್ಪೂನ್ ಆಗುವಷ್ಟು ಮಾತ್ರ ಈನೋ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಅಡುಗೆ ಸೋಡಾ ಕೂಡ ಒಂದು ಕಾಲು ಸ್ಪೂನ್ ಆಗುವಷ್ಟು ಸೇರಿಸ್ಕೊಳ್ಬೋದು. ಇನ್ಸ್ಟೆಂಟಾಗಿ ಮಾಡ್ತಿರೋದ್ರಿಂದ, ಅದು ಪಡ್ಡಾಗಿರೋದ್ರಿಂದ ಉಬ್ಕೊಂಡು ಬರಲಿ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಇವಾಗ ಒಂದ್ಸರಿ ನೀಟಾಗಿ ಈನೋ ಹಾಕಾದ್ಮೇಲೆ ಕೈ ಆಡಿಸ್ಕೊಳ್ಳಿ. ನೋಡಿ, ಈನೋ ಹಾಕಾದ್ಮೇಲೆ ಭಾಳ ಹೊತ್ತುವರೆಗೂ ಹಿಟ್ಟನ್ನು ನಾವು ಹಾಗೆ ಬಿಡಬಾರ್ದು. ಇವಾಗ ಏನು ಮಾಡ್ತೀರಿ ಅಂದಾಗ ಆವಾಗ ಈನೋ ಕಲಿಸ್ಕೊಳ್ಳಿ. ಈ ಸೈಡಲ್ಲಿ ಗ್ಯಾಸ್ ಮೇಲೆ ನಾನು ಆಲ್ರೆಡಿ ಪಡ್ಡಿನ ಹಂಚನ್ನ ಕಾಯಲಿಕ್ಕಿಟ್ಟಿದ್ದೆ. ಮೀಡಿಯಮ್ ಫ್ಲೇಮಲ್ಲಿ ಗ್ಯಾಸ್ನ ಆನ್ ಮಾಡಿಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ಪಡ್ಡಿನ ಹಂಚಿಗೆ ಇವಾಗ ನಾವು ಮಾಡಿರ್ತಕ್ಕಂಥ ಹಿಟ್ಟನ್ನು ಹಾಕ್ತಾ ಹೋಗೋಣ. ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕಿದ್ರೂ ಮೇಲ್ಗಡೆ ಜಾಸ್ತಿ ಉಬ್ಕೊಂಡು ಬರುತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಹಿಟ್ಟನ್ನು ಒಂದು ಸ್ವಲ್ಪ ಆ ಒಂದು ಪಡ್ಡಿನ ಹಂಚು ತುಂಬುವಷ್ಟು ಮಾತ್ರ ಹಾಕ್ಕೊಳ್ಳಿ. ಜಾಸ್ತಿ ಹಾಕಿದ್ರು ಅಂತಂದರೆ ಉಬ್ಕೊಂಡು ಬಿಡುತ್ತೆ ಜಾಸ್ತಿ, ತೆಗೆಯುವಾಗ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಹಾಗಾಗಿ ಇವಾಗ ನೋಡಿ, ಹಿಟ್ಟನ್ನು ಹಾಕಿದ್ದೀನಿ. ಮೇಲ್ಗಡೆಯಿಂದ ಒಂದು ಪ್ಲೇಟು ಅಥವಾ ಲಿಡ್ನ ಮುಚ್ಕೊಂಡು ಒಂದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಏನಿಲ್ಲ ಅಂದರೂ ಒಂದು ಮೂರಿಂದ ನಾಲ್ಕು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ಮೂರಿಂದ ನಾಲ್ಕು ನಿಮಿಷ ನಾನು ಕೂಡ ಬೇಯಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಕರೆಕ್ಟಾಗಿ ಉಬ್ಕೊಂಡು ಬಂದಿದೆ ಅಂತ. ತುಂಬಾ ಸಾಫ್ಟಾಗಿ ಬರುತ್ತೆ ಪಡ್ಡು ಅಂತೂ. ನಾನಿಲ್ಲಿ ಕಲರ್ಗೋಸ್ಕರ ಯಾವುದೇ ರೀತಿಯ ಸಕ್ಕರೆನ ಆ್ಯಡ್ ಮಾಡಿಲ್ಲ. ನೀವು ಬೇಕು ಗಾಢವಾಗಿರ್ತಕ್ಕಂಥ ಕಲರ್ ಬೇಕು ಅಂದರೆ ಮಾಡ್ಕೊಳ್ಬೋದು, ಬಟ್ ಸಕ್ಕರೆ ಏನು ನೆಸೆಸಿಟಿ ಇಲ್ಲ. ನಾವು ಹಾಕದೇ ಇದ್ದರೂ ಕೂಡ ಇದೇ ರೀತಿಯಲ್ಲಿ ಕಲರ್ ಬರುತ್ತೆ. ಹಾಗಾಗಿ ಸಕ್ಕರೆ ಹಾಕೊಳ್ಳೋ ಅವಶ್ಯಕತೆ ಏನಿರೋದಿಲ್ಲ. ಇವಾಗ ನೋಡಿ, ಎಲ್ಲನೂ ತಿರುಚಿ ಹಾಕ್ಕೊಳ್ಳಿ. ಎರಡೂ ಭಾಗದಲ್ಲಿ ಅಂದರೆ ಮೇಲ್ಗಡೆ ಕೆಳಗಡೆ ಈ ರೀತಿ ಬ್ರೌನ್ ಕಲರ್ ಅಥವಾ ಕಂದು ಬಣ್ಣ ಬರೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ಎರಡು ಕಡೆ ಈ ರೀತಿ ಕಲರ್ ಬರಬೇಕು. ನಾವು ಯಾವ ರೀತಿ ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ತೀವಿ ಅಷ್ಟೇ ಗರಿ ಗರಿಯಾಗಿ ಪರ್ಫೆಕ್ಟಾಗಿ ಬೆಂದ್ಕೊಂಡು ಬಂದಿರುತ್ತೆ ಒಳಗಡೆ. ಇನ್ನೊಂದು ಬ್ಯಾಚ್ ಕೂಡ ಹಾಕಿ ತೋರಿಸ್ತಿದ್ದೀನಿ. ಇದು ಕೂಡ ಅಷ್ಟೇ ತುಂಬಾ ಪರ್ಫೆಕ್ಟಾಗಿ ಒಂದು ಸ್ವಲ್ಪನೂ ತವಾನ ಹಿಡಿಯೋದಿಲ್ಲ. ನಾನ್ ಸ್ಟಿಕ್ ಆಗಲಿ ಅಥವಾ ಐರನ್ ಪ್ಯಾನ್ ಆಗಲಿ ನಡೆಯುತ್ತೆ. ಈ ರೀತಿ ತಿರುಚಿ ಹಾಕಿ ಎರಡು ಬದಿಯಲ್ಲೂ ಎರಡು ಬ್ಯಾಚ್ಗಳನ್ನು ನೀಟಾಗಿ ಬೇಯಿಸ್ಕೊಳ್ಬೇಕು. ನಾನು ತೊಗೊಂಡಿರ್ತಕ್ಕಂಥ ಒಂದು ಕಪ್ಪು ಮೆಜರ್ಮೆಂಟಲ್ಲಿ ನಾನು ಕರೆಕ್ಟಾಗಿ ಒಂದು ಕಪ್ಪಿಂದ ಅಳತೆ ಮಾಡಿ ಹಾಕ್ಕೊಂಡಿದ್ದೆ. ಆ ಒಂದು ಕಪ್ಪು ಅಳತೆಯಲ್ಲಿ ಒಂದು ಎರಡು ಬ್ಯಾಚ್ ಆಗುವಷ್ಟು ಪಡ್ಡುಗಳು ರೆಡಿಯಾಗಿದೆ. ಬೇಕು ಅಂತಂದರೆ ಜಾಸ್ತಿ ಪ್ರಮಾಣದಲ್ಲಿ ಕೂಡ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಗಾಢವಾಗಿರ್ತಕ್ಕಂಥ ಕಲರಲ್ಲಿ ಬಂದಿದೆ ಅಂತ. ಎರಡು ಬದಿಯಲ್ಲಿ ಇದೇ ರೀತಿ ಬೇಯಿಸ್ಕೊಳ್ಳಿ.
ತುಂಬಾ ಪರ್ಫೆಕ್ಟ್ ಆಗಿರ್ತಕ್ಕಂಥ, ಇನ್ಸ್ಟೆಂಟ್ ಆಗಿರ್ತಕ್ಕಂಥ, ಹೆಚ್ಚು ಕಡಿಮೆ ಅಂದರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಟೈಮ್ ತೊಗೊಳುತ್ತೆ ಅಷ್ಟೇ. ನಿಮ್ಮ ಕಡೆ ಏನಾದರೂ ದೋಸೆ ಹಿಟ್ಟು ಅಥವಾ ಪಡ್ಡಿನ ಹಿಟ್ಟು ಇಲ್ಲ ಅಂತಂದಾಗ ಈ ರೀತಿ ಇನ್ಸ್ಟೆಂಟಾಗಿ ಈ ಒಂದು ಬ್ರೇಕ್ಫಾಸ್ಟ್ನ ನೀವು ರೆಡಿ ಮಾಡ್ಕೊಳ್ಬೋದು. ಹಾಗೆ ವೆಜಿಟೇಬಲ್ ಅಂದರೆ ಈರುಳ್ಳಿ, ಹಸಿರು ಮೆಣಸಿನಕಾಯಿ ಹಾಕಿರೋದ್ರಿಂದ ಯಾವುದೇ ರೀತಿಯ ಚಟ್ನಿ ಕೂಡ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಮೊಸರಿನ ಜೊತೆ ಕೂಡ ನಾವು ಈ ಒಂದು ಪಡ್ಡನ್ನ ತಿನ್ಕೊಳ್ಬೋದು. ನೋಡಿ ಎಷ್ಟು ಸಾಫ್ಟಾಗಿದೆ, ಒಳಗಡೆ ಕೂಡ ಅಷ್ಟೇ ತುಂಬಾ ಸಾಫ್ಟಾಗಿ ಬಂದಿರುತ್ತೆ. ಅವಲಕ್ಕಿ ಬಳಸಿರೋದ್ರಿಂದ ತುಂಬ ಮೃದುವಾಗಿ ಬಂದಿರುತ್ತೆ. ಈ ಹಿಂದೆ ಕೂಡ ನನ್ನ ಚಾನಲಲ್ಲಿ ಹಲವಾರು ರೀತಿಯ ಇನ್ಸ್ಟೆಂಟ್ ಆಗಿರ್ತಕ್ಕಂಥ, ಹೆಲ್ದಿ ಆಗಿರ್ತಕ್ಕಂಥ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂತಂದರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಒಳಗಡೆಯಿಂದ ಕೂಡ ಅಷ್ಟೇ ತುಂಬಾ ಸಾಫ್ಟಾಗಿ ಹಾಗೆ ಉಬ್ಕೊಂಡು ಬಂದಿದೆ. ಅವಲಕ್ಕಿ ಪಡ್ಡು ಅಂತ ಅನಿಸೋದೇ ಇಲ್ಲ, ಫರ್ಮೆಂಟ್ ಮಾಡಿರ್ತಕ್ಕಂಥ ಹಿಟ್ಟಿನ ಪಡ್ಡು ಅಂತ ಅನಿಸುತ್ತೆ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಅವಲಕ್ಕಿ ಪಡ್ಡಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ರೆಸಿಪಿನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.